ಹ್ಞೂ ಮಕ್ಕಳೇ, ನಾವು ವಾರದ ವಿಷಯಕ್ಕೆ ಸಂಬಂಧಪಟ್ಟಂಗೆ ಒಂದು ಹಾಡು ಹೇಳೋಣ. ವಾರದ ವಿಷಯ ಏನು?
ಭೂಮಿ
ದಿಕ್ಕುಗಳು.
ಟೀಚರ್.
ಸರಿ, ಹೇಳ್ತೀರಿ ಎಲ್ರು? ನಾನು ಹೇಳ್ತೀನಂತ. ಹ್ಞೂ ಕಲ್ಲು ಮಣ್ಣು ಕೂಡಿ
ಕಲ್ಲು ಮಣ್ಣು ಕೂಡಿ
ಭೂಮಿ ಆಯಿತು,
ಭೂಮಿ ಐತು.
ಗುಡ್ ಗುಡ್ಡ ಬೆಟ್ಟ ಕೊಳ್ಳ,
ಗುಡ್ಡ ಬೆಟ್ಟ ಕೊಳ್ಳ,
ಕೆರೆ ಹೊಳೆ ಹಳ್ಳ,
ಕೆರೆ ಹೊಳೆ ಹಳ್ಳ,
ಕೆರೆ ಹೊಳೆ ಹಳ್ಳ,
ಕೆರೆ ಹೊಳೆ ಹಳ್ಳ,
ಗಿಡ ಗಂಟೆ ಮೇಲೆ
ಗಿಡಗಂಟೆ ಮೇಲೆ,
ಹಕ್ಕಿ ಪಕ್ಷಿ ಲೀಲೆ,
ಹಕ್ಕಿ ಪಕ್ಷಿ ಲೀಲೆ,
ಹಕ್ಕಿ ಪಕ್ಷಿ ಲೀಲೆ.
ಹಕ್ಕಿ ಪಕ್ಷಿ ಲೀಲೆ.
ಇದುವೇ ನಮ್ಮ ಭೂಮಿ,
ಇದುವೇ ನಮ್ಮ ಭೂಮಿ,
ಉಳಿಸಿಕೊಳ್ಳೋಣ ಸ್ವಾಮಿ,
ಉಳಿಸಿಕೊಳ್ಳೋಣ ಸ್ವಾಮಿ,
ಉಳಿಸಿಕೊಳ್ಳೋಣ ಸ್ವಾಮಿ.
ಉಳಿಸಿಕೊಳ್ಳೋಣ ಸ್ವಾಮಿ.
ಹೌದಲ್ಲ? ಇವೆಲ್ಲವನ್ನು ನಾವು ಉಳಿಸಿಕೊಂಡ್ರೆ ಏನು ಎಲ್ಲ ನಮ್ಮ ಪ್ರಕೃತಿಗೆ ತುಂಬ ಒಳ್ಳೆಯದು, ಹೌದಲ್ಲ? ಓಕೆ, ಈಗ ನಿಂತು ಮಾಡೋಣ.